ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ತುಂಬ ಆರೋಗ್ಯಕರವಾಗಿರೋ ಒಂದು ತಂಬುಳಿ, ಇದು ದೊಡ್ಡಪತ್ರೆ ತಂಬುಳಿನ ಹೇಳ್ಕೊಡ್ತೀನಿ. ಇದು ತುಂಬ ಈಸಿ ಮತ್ತು ಅಷ್ಟೇ ಟೇಸ್ಟಿ ಆ್ಯಂಡ್ ತುಂಬ ಹೆಲ್ದಿ ಅಂತ ಹೇಳ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಒಂದು ಒಣಮೆಣ್ಸಿನ್ಕಾಯಿ, ಒಂದು ಕಾಲು ಬಟ್ಲು ಕಾಯಿ, ಒಂದು ಚಮಚ ಜೀರಿಗೆ, ಒಂದು 7-8 ಕಾಳು ಮೆಣಸು, ಒಂದು ಅರ್ಧ ಲೋಟ ಮೊಸರು, ಅದಕ್ಕೆ ಬೇಕಾದರೆ ನೀರು ಮಾಡಿ ಮಜ್ಜಿಗೆ ಮಾಡ್ಕೊಳ್ಬೋದು. ಹಾಗೆ ಒಂದು 10-12 ದೊಡ್ಡಪತ್ರೆ ಅಥವಾ ಸಾಂಬ್ರಾಣಿ ಅಥವಾ ಸಾಂಬಾರು ಬಳ್ಳಿ, ಈ ರೀತಿ ಬೇರೆ ಬೇರೆ ಹೆಸರಿದೆ. ಈ ರೀತಿ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಇದನ್ನು ನಾವು ಇಟ್ಕೊಂಡಿರೋ ಎಲ್ಲನೂ ಒನ್ ಬೈ ಒನ್ ಹುರಿಯೋದು. ಒಣಮೆಣ್ಸಿನ್ಕಾಯಿ, ಜೀರಿಗೆ, ಹಾಗೆ ಕಾಳು ಮೆಣಸು ಮತ್ತು ಸಾಂಬ್ರಾಣಿ ಅಥವಾ ಸಾಂಬಾರು ಬಳ್ಳಿ ಅಥವಾ ದೊಡ್ಡಪತ್ರೆ, ಎಷ್ಟೊಂದು ಮೂರು ಹೆಸರಿದೆ. ಆ್ಯಂಡ್ ಈವನ್ ಅಜ್ವೈನ್ ಲೀವ್ಸ್ ಅಂತಲೂ ಹೇಳ್ತಾರೆ ಇದಕ್ಕೆ. ಇದನ್ನೆಲ್ಲ ಒನ್ ಬೈ ಒನ್ ಹುರ್ಕೊಳ್ಬೇಕು. ಈ ಅಜ್ವೈನ್ ಲೀವ್ಸು ಯೂಸ್ ಆಗೋದೇ ಒಂಥರ ಮೆಡಿಸಿನಲ್ ಇದು ಪರ್ಪಸ್ಗೆ ಅಂತ ಹೇಳ್ಬೋದು. ಕಾಫು, ಕೋಲ್ಡು, ಆಮೇಲೆ ಗಂಟ್ಲು ನೋವಿದ್ದರೆ, ಆಮೇಲೆ ಮೂಗು ಕಟ್ಟಿದರೆ, ಇನ್ಫೆಕ್ಷನ್ಸ್ ಏನಾದರೂ ಆಗಿದ್ರೆ, ರುಮ್ಯಾಟಿಸಮ್ಗೆ, ಫೀವರ್ ಇದ್ದಾಗ, ಈವನ್ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೂ ಸಹ ಅದರ ರಸ ತೆಗೆದುಬಿಟ್ಟು ಕಫ ಕಟ್ಟಿದರೆ ಕುಡಿಸಿದ್ರೆ ಸಣ್ಣ ಮಕ್ಕಳಿಗೂ ಕಫ ಎಲ್ಲ ನೀರಾಗಿ ಹೊರಗೆ ಬಂದುಬಿಡುತ್ತೆ. ಹಾಗಾಗಿ ತುಂಬ ಆಸ್ತಮಾಗೆ ಹೀಗೆ ತುಂಬಾ ಈವನ್ ಡೈಜೆಷನ್ನಿಗೆ ಒಳ್ಳೆಯದು, ಸ್ಕಿನ್ ಅಲರ್ಜಿ ಆಗಿದ್ದರೆ ಇದಕ್ಕೆಲ್ಲನೂ ಸಹ ಇದು ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ತಣ್ಣಗಾದಮೇಲೆ ಕಾಯಿ ಜೊತೆ ರುಬ್ಬಿಟ್ಟು ಮೊಸರು ಸೇರಿಸಿದ್ರೆ ಆಗೋಯ್ತು. ಅಷ್ಟೇ ಇದು ತಂಬುಳಿ ಮಾಡೋದು. ತುಂಬಾ ಈಸಿ. ಈವನ್ ಇವಾಗೆಲ್ಲ ಹೋಟೆಲ್ಗಳಲ್ಲಿ ಈವನ್ ತಂಬುಳಿ ಮನೆ ಆ ಥರ ಎಲ್ಲ ಕೆಲವು ಹೋಟೆಲ್ಗಳಲ್ಲೂ ಕೊಡ್ತಾರೆ. ಆದರೆ ಅದು ಎಷ್ಟು ಈಸಿ ಅಂದರೆ ಅಷ್ಟು ಈಸಿ ತಂಬುಳಿ ಮಾಡ್ಕೊಳ್ಳೋದು. ಇಷ್ಟೇ ಈಸಿ ಮಾಡ್ಬೋದು. ನೀವು ಸಹ ಮನೆಯಲ್ಲೇ ಮಾಡ್ಕೊಳ್ಳಿ ಅದನ್ನು. ಇದು ಎಷ್ಟು ಯೂಸ್ ಇದೆಯೋ ಹಾಗೆ ಇದನ್ನು ಬೆಳೆಯೋದು ಸಹ ತುಂಬಾ ಈಸಿ. ಅದಕ್ಕೆ ಬೇಕಾಗೋದು ಸನ್ಲೈಟು, ಒಂಚೂರು ನೀರು, ಇಷ್ಟು ಹಾಕಿಬಿಟ್ರೆ ಮನೆಯಲ್ಲೇ ಪಾಟಲ್ಲಿನೂ ಸಹ ಅದು ಆರಾಮಾಗಿ ಬೆಳ್ಕೊಳ್ಳುತ್ತೆ. ಸೊ ಏನೂ ತೊಂದರೆ ಇಲ್ಲ, ಬೆಳೆಸ್ಕೊಳ್ಬೋದು ಮನೆಯಲ್ಲಿ. ಈವನ್ ಈಗ ನೆಲ ಇಲ್ಲದೆ ಮಣ್ಣಿಲ್ಲದೆ ಇದ್ರೂ ಪರವಾಗಿಲ್ಲ, ಪಾಟಲ್ಲೇ ಚೆನ್ನಾಗಿ ಬೆಳೆಯುತ್ತೆ ಅದು. ಅದನ್ನು ಯಾರು ಬೇಕಾದರೂ ಬೆಳೆಸಿಟ್ಕೊಂಡ್ರೆ ನಮಗೆ ಸಡನ್ನಾಗಿ ಬೇಕಾದಾಗ, ನೆಗಡಿ ಆದಾಗ, ಏನಾದರೂ ಆದಾಗ, ಮತ್ತು ಅದು ಕಿತ್ತಷ್ಟು ಎಲೆ ಕಿತ್ತಷ್ಟು ಮತ್ತೆ ಒಂದು ಸ್ವಲ್ಪ ದಿನಕ್ಕೆ ಅಲ್ಲೇ ಚಿಗುರ್ಕೊಂಡಿರುತ್ತೆ ಎಲೆಗಳು. ಸೊ ಏನು ಅದು ಯೂಸ್ ಆಗ್ತಾನೇ ಇರುತ್ತೆ. ಅದು ಬೆಳೆದಾಗ ನಾವು ತೆಗೆದುಬಿಟ್ಟು ಈ ರೀತಿ ಚಟ್ನಿ ಮಾಡ್ಬೋದು, ಇದರಲ್ಲಿ ಪಕೋಡ ಮಾಡ್ತಾರೆ, ಅದು ಸಹ ಚೆನ್ನಾಗಿರುತ್ತೆ. ತಂಬುಳಿ ಯೂಶ್ವಲಿ ಮಾಮೂಲಿ ಮಾಡೋದು. ಸೊ ಈ ರೀತಿ ಎಷ್ಟೊಂದಿದೆ. ಹೀಗೆ ಅದನ್ನು ಆಮೇಲೆ ನುಣ್ಣಗೆ ರುಬ್ಬಿಟ್ಟು ಮೊಸರು ಸೇರಿಸ್ಬಿಟ್ರೆ ಆಗೋಯ್ತು. ಮೇಲಿಂದ ಒಂದು ಒಗ್ಗರಣೆ ಕೊಟ್ಬಿಟ್ರೆ so healthy, easy and tasty doddapatre tambuli ready ಆಗೋಗಿದೆ. ಸೊ ನಿಮ್ಗೇನಾದ್ರು ಇದಿಷ್ಟ ಆದರೆ ಇದು ಆಮೇಲೆ ಮೇಲಿಂದ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಬೇಕು. ಅಷ್ಟಾಗ್ಬಿಟ್ರೆ ಆಗೋಯ್ತು. ನಿಮ್ಗಿಷ್ಟ ಆಗಿದ್ರೆ ಖಂಡಿತ ಮನೇಲಿ ಟ್ರೈ ಮಾಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.